ಕನ್ನಡ ಕತೆಗಳು. ಮರೆತು ಹೋದ ಮಡದಿ. ಒಂದು ದೊಡ್ಡ ಊರಿನಲ್ಲಿ ಶ್ರೀಮಂತ ಸುವ್ಯವಸ್ಥಿತ ಕುಟುಂಬವೊಂದು ವಾಸಿಸುತ್ತಿತ್ತು. ಮನೆಯ ಹಿರಿಯರಾದ ಕೃಷ್ಣಮೂರ್ತಿ ಮತ್ತು ಲಕ್ಷ್ಮಿ ಅಮ್ಮ ತಮ್ಮ ಹೆಣ್ಣು ಮಗಳು ಕಾವ್ಯ ಅತ್ಯಂತ ಮುದ್ದಿನಿಂದ ಬೆಳೆಸಿದರು. ಕಾವ್ಯ ವಿದ್ಯಾವಂತಳು, ಸುಂದರಳು ಮತ್ತು ಸನ್ಮಾನಿತ ಕುಟುಂಬದವರು. ಪೋಷಕರು ಆಕೆಗೆ ಸೂಕ್ತವಾದ ವರ ಹುಡುಕಲು ಪ್ರಾರಂಭಿಸಿದರು. ಒಂದು ದಿನ ವರವಾಗಿ ಬಂದವರು ಸತೀಶ್. ಸತೀಶ್ ಒಬ್ಬ ಸುಧಾರಿತ, ವಿದ್ಯಾವಂತ ಯುವಕನಾಗಿದ್ದರೂ ಮನಸ್ಸಿನಲ್ಲಿ ಗೊಂದಲವಿತ್ತು. ಅವನಿಗೆ ಮದುವೆಯ ಆಸೆ ಇರಲಿಲ್ಲ. ಆದರೆ ಮನೆಯ ಒತ್ತಾಯದಿಂದಲೇ ಮದುವೆ ನಿಶ್ಚಯವಾಯಿತು. ಲಕ್ಷ್ಮಿ ಅಮ್ಮ ಮತ್ತು ಕೃಷ್ಣಮೂರ್ತಿ ಖುಷಿಯಿಂದ ಮದುವೆ ಸಮಾರಂಭದಲ್ಲಿ ಆಯೋಜಿಸಿದರು. ಕಾವ್ಯಾಳ ಮದುವೆ ಮುಗಿದ ಮೇಲೆ ಕಾವ್ಯಾಳ ಕಣ್ಣುಗಳಲ್ಲಿ ಕಣ್ಣೀರು ತುಂಬಿತು. ತಂದೆ ತಾಯಿಯನ್ನು ನೋಡಿ ಅಳತೊಡಗಿದಳು. ಗಂಡನೊಂದಿಗೆ ಸುಖಜೀವನ ಕಟ್ಟಿಕೊಳ್ಳಬೇಕೆಂಬ ಆಸೆ ಇತ್ತು. ಮದುವೆಯ ನಂತರ ಎಲ್ಲವೂ ಸುಸಂಘಟಿತವಾಗಿ ಸಾಗುತ್ತದೆ ಎಂದು ಕನಸು ಕಾಣುತ್ತಿದ್ದಳು. ಆದರೆ ಸತೀಶ್ ಹೃದಯ ಕಾವ್ಯ ಕಡೆ ಎಳೆಯಲೇ ಇಲ್ಲ. ಅವನು ಕೇವಲ ಕರ್ಮಸಾಕ್ಷಿಯಾಗಿ ಜೀವನ ನಡೆಸುತ್ತಿದ್ದ. ಕಾವ್ಯ ದಿನದಿಂದ ದಿನಕ್ಕೆ ಗಂಡನ ನಿರ್ಲಕ್ಷ್ಯವನ್ನು ಗಮನಿಸುತ್ತಾ ಮನಸ್ಸಿನೊಳಗಡೆನೆ ನೋವನ್ನು ಅನುಭವಿಸುತ್ತಿದ್ದಳು. ಒಂದು ದಿನ ಸತೀಶ್ಗೆ ಆಫೀಸ್ನಲ್ಲಿ ಕೆಲಸ ಸಿಕ್ಕಿತು. ಅಲ್ಲಿಯೇ ಅವನ ಸಹೋದ್ಯೋಗಿಯಾದ ಅನುಷ್ಕಾ ಎಂಬ ಆಧುನಿಕ ಹುಡುಗಿಯನ್ನು ಭೇಟಿಯಾದ. ಅನುಷ್ಕಾ ಚುರುಕು, ಸ್ಮಾರ್ಟ್ ಮತ್ತು ಆಕರ್ಷಿತಳಾಗಿದ್ದಳು. ಕೆಲಸದ ಮಧ್ಯೆ ಮಾತು, ನಗು, ಕಾಫಿ ಬ್ರೇಕ್ಗಳು ಇಬ್ಬರ ಮಧ್ಯೆ ಪ್ರೀತಿ ಮೂಡಿತು. ಅಲ್ಲಿ ನಿಧಾನವಾಗಿ ಸ್ನೇಹ ಪ್ರೇಮವಾಗಿ ಮಾರ್ಪಟ್ಟಿತು. ಕಾವ್ಯದಿಂದ ದೂರವಾಯಿತು. ಕಾವ್ಯ ಏನೋ ತಪ್ಪು ನಡೆಯುತ್ತಿದೆ ಎಂಬ ಅನುಮಾನದಲ್ಲಿದ್ದರೂ ಏನೂ ಹೇಳಲಾರದೆ ತಾಳ್ಮೆಯಿಂದ ಬದುಕಿದಳು. ಒಂದು ದಿನ ಸತೀಶ್ ಆಫೀಸ್ನ ಕೆಲಸ ನೆಪದಲ್ಲಿ ವಾರಗಟ್ಟಲೆವರೆಗೂ ಮನೆಗೆ ಬಾರದೇ ಇದ್ದ. ಕಾವ್ಯ ಕಣ್ಣೀರಿನಿಂದ ದಿನಗಣನೆ ಮಾಡುತ್ತಿದ್ದಳು. ಅವಳಿಗೆ ಆತ್ಮೀಯತೆಯಾಗಿ ಗಂಡನ ಪ್ರೀತಿ ಬೇಕಿತ್ತು. ಆದರೆ ಅವನು ದಿನದಿಂದ ದಿನಕ್ಕೆ ದೂರವಾಗುತ್ತಿದ್ದ. ಅನುಷ್ಕಾ ಜೊತೆಗಿನ ಪ್ರೇಮ ಗಾಢವಾಗಿತ್ತು. ಅವಳು ಅವಳ ಜೊತೆ ಡೇಟಿಂಗ್, ಸಿನಿಮಾಗಳು, ರೆಸ್ಟೋರೆಂಟ್ಗಳು ಸಮಯ ಕಳೆಯುತ್ತಿದ್ದ. ಕಾವ್ಯ ಈ ವಿಷಯ ತಿಳಿದಾಗ ಆಕೆಯ ಹೃದಯ ತುಂಡಾಗಿ ಹೋಯಿತು. ಅವಳು ಅತ್ತಳು ಬಂದು ತಂದೆ ತಾಯಿಗೆ ಸತೀಶನ ಮತ್ತು ಅನುಷ್ಕಾ ವಿಷಯವನ್ನು ತಿಳಿಸಿದಳು.
ಆದರೆ ಪೋಷಕರು ಹೇಳಿದರು, ಸಹನೆ ಇರಬೇಕು ಮಗಳೇ, ಕಾಲ ಬದಲಾಗುತ್ತದೆ. ಕಾವ್ಯ ತಮ್ಮ ಮದುವೆಯನ್ನು ಉಳಿಸಿಕೊಳ್ಳಲು ಪ್ರಯತ್ನಿಸುತ್ತಿದ್ದಳು. ಸತೀಶ್ ಮಾತ್ರ ತಮ್ಮ ಪ್ರಪಂಚದಲ್ಲೇ ಮುಳುಗಿದ್ದ. ಕೆಲವು ತಿಂಗಳುಗಳ ನಂತರ ಅವನಿಗೆ ಅಮೆರಿಕಾದಲ್ಲಿ ಕೆಲಸ ಸಿಕ್ಕಿತು. ಅವನು ಖುಷಿಯಿಂದ ಹಾರಿಹೋದ. ಕಾವ್ಯನು ಹೇಳಿತು, ನೀನು ಅಮ್ಮನ ಜೊತೆ ಇಲ್ಲಿ ಇರು, ನಾನು ಅಲ್ಲಿ ಹೋಗಿ ಬರುತ್ತೇನೆ ಎಂದು ಹೇಳಿದ. ಆ ಮಾತು ಅವಳಿಗೆ ಕೊನೆಯ ಆಶಾಕಿರಣವಾಗಿತ್ತು. ಆದರೆ ಕಾಲ ಕಳೆದರೂ ಕರೆ ಬರಲಿಲ್ಲ. ದಿನಗಳು ವಾರಗಳಾದವು, ತಿಂಗಳುಗಳಾದವು. ಸತೀಶ್ನಿಂದ ಯಾವುದೇ ಸುದ್ದಿ ಇಲ್ಲ ಎಂದು ಭಾವಿಸಿದಳು. ಫೋನ್ ಕರೆಗಳು ಕಡಿಮೆ, ಮೆಸೇಜ್ಗಳು ಇಲ್ಲ. ಕಾವ್ಯಾಳ ಜೀವನ ಒಂಟಿಯಾಗಿತು. ಅತ್ತೆ ಲಕ್ಷ್ಮಿ ಅಮ್ಮ ಕಾವ್ಯಾಳ ಮೇಲೆ ಅಸಹನೆ ತೋರಿಸುತ್ತಿದ್ದರು. ನೀನು ಕೆಲಸ ಮಾಡಲಾರೆ, ಮನೆ ನೋಡಿಕೊಳ್ಳಲಾರೆ, ನನ್ನ ಮಗನಿಗೆ ನೋವು ತಂದಿದ್ದೀಯ ಎಂದು ತರಾಟೆ ತೆಗೆದುಕೊಳ್ಳುತ್ತಿದ್ದಳು. ಕಾವ್ಯಾಳ ಕಣ್ಣುಗಳಲ್ಲಿ ನಿತ್ಯ ಕಣ್ಣೀರು. ಬೆಳಗ್ಗೆಯಿಂದ ರಾತ್ರಿ ತನಕ ಕೆಲಸದಲ್ಲೇ ಮುಳುಗಿದಳು. ಆದರೆ ಯಾರಿಂದಲೂ ಮೆಚ್ಚುಗೆ ಇಲ್ಲ. ಕಾವ್ಯಾಳ ತಂದೆ ತಾಯಿ ಆಗಾಗ ಬಂದು ಅವಳನ್ನು ಭೇಟಿಯಾದರು. ಆದರೆ ಅವಳು ಹಿಂದು ಮುಂದು ಯೋಚಿಸಿ ಬರುವುದಿಲ್ಲ ಎಂದು ಕೊಂಡಳು. ಒಂದು ದಿನ ಅವಳಿಗೆ ಅಮೆರಿಕಾದಿಂದ ಒಂದು ಫೋಟೋವನ್ನು ಸತೀಶ್ ಕಳುಹಿಸಿದ್ದ. ಅದರಲ್ಲಿ ಸತೀಶ್ ಮತ್ತು ಅನುಷ್ಕಾ ಒಟ್ಟಿಗೆ ನಗುತ್ತಿರುವ ಚಿತ್ರ ಅದು. ಆ ಕ್ಷಣದಲ್ಲೇ ಅವಳ ಹೃದಯ ನಿಂತಂತಾಯಿತು. ಅವಳು ಅತ್ತಳು, ದೇವರನ್ನು ಕೇಳಿದಳು, ನನ್ನ ತಪ್ಪು ಮಾಡಿದ್ದೇನು? ಅತ್ತೆ ಆ ಫೋಟೋ ನೋಡಿದರು ಕಾವ್ಯಾಳ ತಪ್ಪು ಎಂದು ಆಯೋಜಿಸಿದಳು. ದಿನದಿಂದ ದಿನಕ್ಕೆ ಅವಳ ಜೀವನ ನರಕವಾಗುತ್ತಿತ್ತು. ಊರಿನ ಜನರು ಮಾತನಾಡಲು ಆರಂಭಿಸಿದರು. ಅವಳ ಗಂಡ ಅಮೆರಿಕದಲ್ಲಿದ್ದಾನೆ, ಅವಳು ಒಂಟಿಯಾಗಿ ಏಕೆ ಇಲ್ಲಿ ಇರುವುದು? ಕಾವ್ಯ ಎಲ್ಲರ ಮಾತು ತಾಳುತ್ತಿದ್ದಳು. ಅವಳೊಳಗೆ ನೋವು, ನೊಂದ ಹೃದಯ. ಅವಳು ದೇವರ ಮೇಲೆ ಭರವಸೆ ಇಟ್ಟುಕೊಂಡಿದ್ದಳು. ಒಂದು ದಿನ ಸತ್ಯ ಬಯಲಾಗಬೇಕು ಎಂದು ನಂಬಿಕೊಂಡಳು. ಅಮೆರಿಕಾದಲ್ಲಿ ಸತೀಶ್ ಅನುಷ್ಕಾ ಜೊತೆ ಇರಲು ಆರಂಭಿಸಿದ. ಅವನು ಕಾವ್ಯಾಳ ಸಂಪೂರ್ಣ ಮರೆತಿದ್ದ. ಅವಳಿಗೆ ಹಣ ಕಳುಹಿಸದೆ ಬಿಡುತ್ತಿದ್ದ. ಮನೆಗೆ ಕಷ್ಟ, ಅತ್ತೆಯ ಬಾಯಿಯಿಂದ ಬಾಣಗಳೆಸೆದಂತೆ ಮಾತುಗಳು. ಕಾವ್ಯಾಳ ಆರೋಗ್ಯ ಸಹ ಹದಗೆಟ್ಟಿತು. ಅವಳು ಹಗಲು ರಾತ್ರಿ ದೇವರ ಭಜನೆಯಲ್ಲೇ ಸಮಯ ಕಳೆಯುತ್ತಿದ್ದಳು. ಸತೀಶನ ಪಾಪದ ಫಲ ನಿಧಾನವಾಗಿ ಕಾಣಿಸತೊಡಗಿತು. ಅಮೆರಿಕದಲ್ಲಿ ಅವನ ಕೆಲಸ ಕಳೆದುಹೋಯಿತು. ಅನುಷ್ಕಾ ಅವನನ್ನು ಬಿಟ್ಟು ಬೇರೆ ಹುಡುಗನೊಂದಿಗೆ ಹೋಗಿಬಿಟ್ಟಳು. ಸತೀಶ್ ಖಾಲಿ ಹಸ್ತನಾದ. ತಾನು ಮಾಡಿದ ತಪ್ಪನ್ನು ನೆನಪಿಸಿಕೊಂಡ. ಕಾವ್ಯಾಳ ಸೌಮ್ಯ ನಗು, ಅವಳ ತಾಳ್ಮೆ, ಅವಳ ಪ್ರೀತಿ ಎಲ್ಲವೂ ಮನಸ್ಸಿಗೆ ಬಂದವು. ಅವನು ಪಶ್ಚಾತ್ತಾಪದಿಂದ ಭಾರತಕ್ಕೆ ಮರಳಿದ. ಮನೆಗೆ ಬಂದಾಗ ಕಾವ್ಯಾಳನ್ನು ನೋಡಿದ. ಅವಳು ತುಂಬ ಬದಲಾಗಿದ್ದಳು, ಕ್ಷೀಣಗೊಂಡಿದ್ದಳು. ಕಣ್ಣಿನಲ್ಲಿ ನೋವು, ಮುಖದಲ್ಲಿ ಶಾಂತಿ ಕೂಡಿತ್ತು.
ಸತೀಶ್ ಕಾವ್ಯಳನ್ನು ನೋಡಿ ಕಣ್ಣೀರು ಹಾಕಿದ. ಕಾವ್ಯ, ನನಗೆ ಕ್ಷಮಿಸು, ನಾನು ತಪ್ಪು ಮಾಡಿದ್ದೆ ಎಂದು ಕೈ ಹಿಡಿದ. ಕಾವ್ಯ ಕಣ್ಣಲ್ಲಿ ಕಣ್ಣೀರು ತುಂಬಿತು. ಅವಳು ಮೌನದಿಂದ ಕಣ್ಣೀರು ಒರೆಸಿಕೊಂಡಳು. ನೀನು ಬಂದು ಕ್ಷಮೆ ಕೇಳಿದ್ದೇ ಸಾಕು ಎಂದಳು. ಅತ್ತೆ ಲಕ್ಷ್ಮಿ ಅಮ್ಮ ಕೂಡ ಕಾವ್ಯಾಳ ಸಹನೆ, ದೇವರ ಭಕ್ತಿ ನೋಡಿ ನಾಚಿಕೆಪಟ್ಟರು. ಸತೀಶ್ ತನ್ನ ಜೀವನವನ್ನು ಸರಿಯಾಗಿ ನಡೆಸಲು ಆರಂಭಿಸಿದ. ಅವನು ಕಾವ್ಯಾಳನ್ನು ಅಮೆರಿಕಕ್ಕೆ ಕರೆದುಕೊಂಡು ಹೋದ. ಅಲ್ಲಿಯೂ ಅವಳಿಗೆ ಗೌರವ, ಪ್ರೀತಿ ನೀಡಲು ಆರಂಭಿಸಿದ. ಕಾವ್ಯಾಳ ಜೀವನ ಹೊಸ ಬಣ್ಣ ಪಡೆದಿತ್ತು. ಅವಳು ದೇವರಿಗೆ ಧನ್ಯವಾದ ಹೇಳಿದಳು. ಸತ್ಯ ಯಾವಾಗಲೂ ಗೆಲ್ಲುತ್ತದೆ ಎಂದು ನಗಿದಳು. ಅವಳ ಹೃದಯದಲ್ಲಿ ಈಗ ಭಯವಿಲ್ಲ, ನೋವಿಲ್ಲ. ಹೊಸ ಜೀವನ ಬೆಳಕಿನಲ್ಲಿ ಹೆಜ್ಜೆ ಇಟ್ಟಳು. ಆಕೆಯ ಪ್ರೀತಿ, ತಾಳ್ಮೆ ಮತ್ತು ಧರ್ಮ ಎಲ್ಲವೂ ಅವಳ ಗೆಲುವಿನ ಶಕ್ತಿ ಆಯಿತು. ಸತೀಶ್ ಎಂದಿಗೂ ಕಾವ್ಯಾಳನ್ನು ಮರೆಯದೆ ಸಂತೋಷದಿಂದ ಆಕೆಯನ್ನು ತನ್ನ ಜೊತೆಯಲ್ಲಿ ಇಟ್ಟುಕೊಂಡು ಅಲ್ಲಿ ಸುತ್ತಾಡಿಸುತ್ತಿದ್ದ. ಕಾವ್ಯಾಳ ಕತೆ ಊರಿಗೆ ಎಲ್ಲರಿಗೂ ಮಾದರಿಯಾಯಿತು. ಒಳ್ಳೆಯತನದ ಫಲ ಯಾವಾಗಲೂ ತಡವಾಗಿ ಬಂದರೂ ಖಂಡಿತ ಬರುತ್ತದೆ ಎಂದು ಎಲ್ಲರೂ ಹೇಳಿದಳು. ಕಾವ್ಯಾಳು ನಗು ಮತ್ತೆ ಹೂವಿನಂತಾಯಿತು. ಹೀಗೆ ಸಂಬಂಧಗಳು ಗಟ್ಟಿಯಾಗಿರಬೇಕೆಂದರೆ ನಂಬಿಕೆ, ವಿಶ್ವಾಸ ಇರಬೇಕು ಎಂದು ಈ ಸಾರ.